ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to Pratibha Village Vlogs. ನಾವಿವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇಡ್ಲಿ ಮಾಡಿದ್ದು. ಇಡ್ಲಿ ಇನ್ನೂ ಉಳಿದಿದ್ದು, ಅದರಿಂದ ನಾನು ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೇನೆ, ಬರ್ರಿ ನೋಡೋಣಂತ. ಇಡ್ಲಿ ಹಿಂಗೆ ಸಣ್ಣ ಸಣ್ಣಾಗಿ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೋರಿ. ನಾನು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಇಲ್ಲಿ. ನೋಡಿರಿ, ಎಣ್ಣೆ ಕಾದಿದೆ ಈಗ. ಕಟ್ ಮಾಡ್ಕೊಂಡ್ರೆ ಇಡ್ಲಿನ ಇದ್ರೊಳಗೆ ಹಾಕಬೇಕು. ಇದೊಂದು ಸ್ವಲ್ಪ ಫ್ರೈ ಆಗೋ ಮಟ್ಟ ಇದನ್ನೇನು ಮಾಡಬೇಡ್ರಿ, ಆಮೇಲೆ ಹೊಳ್ಸಕ್ಕೆ ಬರ್ತೈತಿ. ಈಗ ಏನು ಮಾಡೋಕೆ ಹೋಗ್ಬೇಡ್ರಿ. ನೋಡಿರಿ, ಹಿಂಗೆ ಏನು ಅಂಟ್ಕೊಳ್ಬಾರ್ದು ಇವು ಒಂದಕ್ಕೊಂದು. ಜಾಸ್ತಿ ಇಡ್ಲಿ ಮಾಡಿದಾಗ ಉಳ್ದಾಗೂ ಮಾಡ್ಬೋದು ಹಿಂಗೆ ಉಳಿದ ಇಡ್ಲಿ ಹಿಂಗೆ ನೀವು. ಯಾಕಂದರೆ ಉಳಿದು ಅಂದರೆ ಇಡ್ಲಿ ಯಾರು ನಾವಲ್ಲೇ ನೀವಲ್ಲೇ ಅಂತಿರ್ತಾರೆ. ಅವಾಗ ಹಿಂಗೆ ಮಾಡಿ ಕೊಟ್ಬಿಡ್ರಿ ಹುಡುಗರಿಗೆ ಸಂಜೆ ಮುಂದೆ ಸ್ನ್ಯಾಕ್ಸ್ ಚಾ ಜೊತೆ ಭಾಳ ರುಚಿ ಅನ್ನಿಸ್ತೈತಿ. ಏನಿಲ್ಲ, ಜಸ್ಟ್ ಬರೀ ಒಂದು ಸ್ನ್ಯಾಕ್ಸ್ ಜೊತೆ ಮಾಡಿಬಿಡ್ರಿ. ಅಂದರೆ ಫ್ರೈ ಆಗಬೇಕು ಇವು ಕಂಪ್ಲೀಟಾಗಿ, ಗೋಲ್ಡನ್ ಕಲರ್ ಬರೋ ತನಕನೂ ಫ್ರೈ ಮಾಡಬೇಕು. ನೋಡಿರಿ, ಈ ಕಲರ್ ಬಂದೈತಿ, ಈಗ ಆಗಿದೆ ಇದು. ಇಷ್ಟು ಮಾಡಿದರೆ ಸಾಕು, ಇನ್ನು ಭಾಳ ಬಿಟ್ರೆ ಹೊತ್ತು ಬಿಡ್ತಾವು, ಸಾಕಿಷ್ಟ. ನೋಡಿರಿ, ಈ ಕಲರ್ ಬಂದೈತಿ. ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಒಂದು ಸ್ವಲ್ಪ ಖಾರ, ನಿಮ್ಗೆ ಎಷ್ಟು ಭಾಳ ಜಾಸ್ತಿ ಬೇಕಂದ್ರೆ ಭಾಳ ಹಾಕ್ಕೋಬೋದು. ಸಣ್ಣ ಮಕ್ಳಿಗೆ ಕೊಡ್ಬೇಕಂದ್ರೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಡ್ರಿ ಅಷ್ಟೇ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು.
ನೋಡಿರಿ, ರೆಡ್ ಚಿಲ್ಲಿ ಸಾಸ ನಿಮ್ಗೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಷ್ಟನ್ನು ತಿಂದ್ರೂ ರುಚಿ ಅನಿಸ್ತೈತಿ. ಆಮೇಲೆ ಟೊಮೆಟೊ ಸಾಸ. ಮಕ್ಳಿಗೆ ಕೊಡ್ಬೇಕಂದ್ರೆ ರೆಡ್ ಚಿಲ್ಲಿ ಸಾಸ್ ಬಿಟ್ಟು ಟೊಮೆಟೊ ಸಾಸ್ ಅಷ್ಟು ಹಾಕಿಕೊಟ್ರು ನಡೀತೈತಿ. ಇಲ್ಲ ಎರಡೂ ಬೇಡ ಅಂದರೆ ಇದನ್ನಷ್ಟನ್ನು ಹಾಕಿ ಕೊಡ್ಬೋದು. ಬರೀ ಉಪ್ಪು, ಖಾರ, ಲಿಂಬೆಹಣ್ಣಷ್ಟು ಹಾಕಿನೂ ಕೊಟ್ಟರು ನಡೀತೈತಿ. ಮತ್ತು ಈರುಳ್ಳಿ ಬೇಕನ್ನೋರು ಸಣ್ಣಗೆ ಈರುಳ್ಳಿ ಕಟ್ ಮಾಡ್ಕೊಂಡು ಮ್ಯಾಲೆ ಹಾಕ್ಕೊಂಡು ತಿಂದರೂ ನಡೀತೈತಿ. ಯಾರು ಇಡ್ಲಿ ಬ್ಯಾಡ ಅಂತಿರ್ತಾರೆ ನೋಡಿರಿ, ಅವ್ರಿಗೆ ಹಿಂಗೆ ಮಾಡಿಕೊಡ್ರಿ, ಟೇಸ್ಟ್ ಆಕ್ಕತಿ. ಸ್ವಲ್ಪ ಶೇವ್ ಶೇವ್ ಬೇಕಂದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಇಷ್ಟನ್ನು ತಿನ್ಬೋದು. ನೋಡಿರಿ, ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ, ಕಮೆಂಟ್ ಮಾಡಿ. ಭಾಳ ಈಸಿ ಮತ್ತು ಕ್ವಿಕ್ಕಾಗಿ ಮಾಡ್ಬೋದು ಮತ್ತು ಅಷ್ಟು ಟೇಸ್ಟನ್ನು ಆಗಿರ್ತದೆ, ಮಕ್ಳಿಗೂ ಭಾಳ ಇಷ್ಟ ಆಗ್ತದೆ. ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. Thank you for watching.